ನಡೀರವ, ಪುಟ್ಟಿ ಇಳ್ಸ್ ಬರ್ತೀನಿ. ಜಲ್ದಿ ಮುಂದಕ್ಕೆ ಹೋಗಿ ಒಂದು ಸ್ವಲ್ಪ ಮರದ ಬಟ್ಟಲೊಳಗೆ ಮೆಕ್ಕೆಜೋಳ ಅದು ಹಾಕೊಂಡು ನಡ್ರಿ. ಮಳೆ ಮೋಡ ಆದಂಗೆ ಆಗೈತೆ ಏನ, ಮಳೆ ಬರೋ ಮೊದ್ಲ ಜಲ್ದಿ ಹೋಗೋಣಂತ ಮನೆಗೆ ನಡ್ರಿ, ಭಾಳ ಹೊತ್ತೇನಾಗಲ್ಲ ಅದು. ಹ್ಞೂ ಆಯ್ತಕ್ಕ, ಓಕೆ. ನಾವು ಕುಡಿಯೋ ನೀರಿನ ಬಿಂದಿಗೆ ಮೇಲೆ ಅದು ಚಂದಾಗಿ ಮುಚ್ಚಿಟ್ಟು ಬಾರಕ್ಕ ನೀನು. ಮತ್ತೇನಾದ್ರೂ ಬಿದಿಗಿದ್ದಿತ್ತು ಇರೋದ ಒಂದು ಬಿಂದಿಗೆ, ಊಟ ಅದು ಮಾಡ್ಬೇಕಾದ್ರೆ ನೀರು ಬೇಕಾಕೈತೆ. ಸರೋಜ, ರೇಖಾ ಬರ್ರಿ, ನಾವು ಹೋಗೋಣ. ನೀರು ಖಾಲಿ ಆದ್ರೆ ಇಲ್ಲ ಪಕ್ಕದಾಗ ಬೋರೈ ತಗೊಳವ, ತುಂಬ್ಕೊಂಡು ಬಂದ್ರೆ ಆಗ್ತೈತೆ. ನಡ್ರಿ ಬರ್ತೀನಂತೆ. ಈಗ ಸದ್ಯಕ್ಕೆ ಒಂದೇ ಪಾಕೆಟ್ ಮೆಕ್ಕೆಜೋಳ ತಗೊಂತೀರೇನು ನೋಡಿ, ಅದು ಖಾಲಿ ಆದ್ರೆ ಮತ್ತೆ ತೊಗೊಂಡೋಗಕ್ಕೆ ಬರ್ತೈತೆ. ಮತ್ತು ಸುಮ್ಮನೆ ಅಲ್ಲಿ ಹೋಗಿ ಆ ದಂಡೆ ಮ್ಯಾಗ ಇಡೋದ್ಯಾಕೆ, ಇಲ್ಲ ಬಿಂದಿಗೆ ಪಕ್ಕದಾಗ ಇಡ್ತೇನೆ ನೋಡಿ. ಸುಶೀಲಾ, ಸರೋಜ. <laughs> ಏನಕ್ಕ ಮೊದಲು ಸುಶೀಲಾ ಅಂದ ಆಮೇಲೆ ಸರೋಜ ಅನ್ನತಿ ಕನ್ಫ್ಯೂಸ್ ಆಗತ್ತವೆ ನಮ್ಮ ಹೆಸರು? ಹಂಗೇನಿಲ್ಲವ, ಸರೋಜ ಅನ್ನಕ್ಕೆ ಹೋಗಿ ಸುಶೀಲಾ ಅನ್ನಿ ನೋಡಿ. ಆತಾತೆ, ಬಿಂದಿಗೆ ಮೇಲೆ ಮುಚ್ಚಿಟ್ಟು ಬರ್ತೀನಿ ನಾನು. ನಡ್ರಿ. ಅವು ಎಷ್ಟು, 1 2 3 4 ಬಟ್ಲು ತಗೊಂಡಿದ್ದೀವಲ್ಲ, ನಾವಷ್ಟೇ ಅಲ್ಲ ಹಾಕೋದಿಗೆ ಮೆಕ್ಕೆಜೋಳ. ಸಿದ್ದೇಗೌಡ್ರೇನು ಬರಲ್ಲ ಏನಿಲ್ಲ, ಅವರು ಮುಂಜಾನೆನ ಸಾಲು ಹೊಡೆದು ಗೊಬ್ಬರ ಹಾಕಿ ಹೋಗಿದ್ದಾರೆ. ಏನು ಊಟ ಮಾಡ್ಬೇಕಾದ್ರೆ ಅಷ್ಟೇ ಬಂದ್ರೆ ಬರ್ತಾರವ್ರು, ಏನು ಮನೆಗೇನಾಗ ಹೋಗ್ತಾರ ಎಲ್ಲ ಗೊತ್ತಿಲ್ಲ. ಮತ್ತು ನಾವೆಲ್ಲ ಹೆಂಗಸ್ರ ಇದ್ದೀವಿ, ಎಲ್ಲಿ ಮೆಕ್ಕೆಜೋಳ ನಾಚ್ಕೊಂಡು ಹಾಕಕ್ಕೆ ಬರಲ್ಲ ಅದು. ಹೌದೇನು, ಇರ್ಲಿ ತಗೊಳಕ. ನಾವು ಹೆಣ್ಮಕ್ಳು ಇರ್ತೀವಿ, ಏನೇನಾದ್ರೂ ಮಾತಾಡಕ್ಕೆ ಬರ್ತೈತಿ. ಮತ್ತು ಯಾರಾದ್ರೂ ಗಂಡು ಮಕ್ಳಿದ್ರೆ ಮಾತಾಡ್ಕೊಂತ ಕೆಲಸ ಮಾಡೋದಕ್ಕೆ ಆಗಲ್ಲ. ಇವೇನಕ್ಕ ಇವು ಮರದ ಬಟ್ಲು ಏನು ಗೊಬ್ಬರ ಇವು ಮೆಕ್ಕೆಜೋಳ ಹಾಕಕ್ಕಂತನ ಮಾಡ್ಸಿರೇನು? ಏ ನಾನು ಹೋಗಿ ಕೈ ಎಳ್ಕೊಂಡು ಬಂದ್ರು ಬರಲ್ಲ ಬಿಡೋರಿಗೆ, ಯಾಕಂದ್ರೆ ನಸಕ್ನಾಗ ಎದ್ದು ಸಾಲು ಹೊಡ್ಯಕ್ ಬಂದಿದ್ರಲ್ಲವ, ಸುಸ್ತಾಗಿರ್ತೈತೆ, ದಡ್ಡಾಗ ಮಕ್ಕೊಂಡಿದಾರೆ. ಏನ ಇವು ಮರದ ಬಟ್ಲನತಿ? ಹ್ಞೂನವ, ಗೊಬ್ಬರ ಬೀಜ ಏನಾದ್ರೂ ಬಿತ್ತನೆ ಮಾಡಕ್ ಬರ್ತೈತಂತ ಒಂದು ಸಣ್ಣ ಬಡ್ಡಿ ತಗೊಂಡೋಗಿ ಬಡ್ಗೆ ಹತ್ರಕ್ಕೆ ಮಾಡಿಸ್ಕೊಂಡು ತಗೊಂಡ್ ಬಂದಿದ್ರು. ಒಂದು 8 ಇದಾವ ನೋಡಿ, 8. ಅದಕ್ಕೆ ನನಗೊಂದು, ನಿನಗೊಂದು, ರೇಖಾ, ಸುಶೀಲಾ 4 4 ತಗೊಂಡ್ ಬಂದಿನ. ಗೊತ್ತಿತ್ತು ನನಗೆ ನಮ್ಮ ಮನೆಯವ್ರು ಬರಲ್ಲ ಅಂತ. ಇಷ್ಟು ದಿನ ಅಟ್ಟದ ಮ್ಯಾಗ ಬಿದ್ದಿದ್ವು ಅವು, ಇವತ್ತು ಬರತ್ತಾವ ನೋಡಿ ಬಾಳ್ಕೆಗೆ. ಹೌದೇನು ಚಲೋ ಇದಾವ ನೋಡಕ, ಗೊಬ್ಬರ ಹಾಕಕ್ಕೆ ಪ್ಲಾಸ್ಟಿಕ್ಕಿನ ಅದು ಸರಿ ಹೋಗಲ್ಲ, ಅವು ಕರ್ರಾಗ ಆಗ್ತಾವೆ. ಇವು ಚಲೋ ನೋಡು, ಗೊಬ್ಬರ ಹಾಕಿ ಬಂದು ತೊಳೆದಿಟ್ರೆ ಆಗ್ಬಿಡ್ತಾವೆ ಒಣಗಿಸಿ, ಏನೇನಾಗಲ್ಲ. ಇಂಥವು ಮಾಡಿಸ್ತೀವಕ್ಕ ನಾವು. ಯಾವ ಬಡಿಗೆರ ಹತ್ರ ಮಾಡಿಸಿದ್ರಿ? ಹ್ಞೂ ಮಾಡಿಸ್ರವ, ಅಷ್ಟು ಗೊತ್ತಿಲ್ಲವ ನನಗೆ. ನಿಮ್ಮ ಮನೆಯವ್ರಿಗೆ, ನಮ್ಮ ಮನೆಯವ್ರು ಕೇಳ ಕೇಳ, ಏನು ಪಟ್ನದೊಳಗೇನು ಇಬ್ರು ಮೂವರ ಇರೋದು, ಯಾರ ಹತ್ರಕ್ಕೆ ಮಾಡ್ಸಿದಾರೆ ಯಾರಿಗೆ ಗೊತ್ತು. ಹ್ಞೂ ಹ್ಞೂ ಪಟ್ನದೊಳಗೆ ಮಾಡ್ಸಿದ್ದೀರೇನಕ್ಕ? ನಾನಿಲ್ಲ ಒಂದು ಅಜ್ಜ ಮಾಡ್ತಿತ್ತಲ್ಲ, ಆ ಅಜ್ಜನ ಹತ್ರಕ್ಕೆ ಮಾಡ್ಸಿರೇನೋ ಅನ್ಕೊಂಡೆ. ಯಾವ ಅಜ್ಜಗೆ ಇಂಥವೆಲ್ಲ ಎಲ್ಲಿ ಮಾಡಕ್ ಬರ್ತೈತೆ? ಇವ ಲಟ್ಟಣಿಗೆ ಮನೆ ಇಂಥವಷ್ಟ ಮಾಡ್ತೈತೆ, ಇವೆಲ್ಲ ಎಲ್ಲಿ ಮಾಡಕ್ ಬರ್ತೈತೆ? ಅದಕ್ಕೆ ನಾವು ಮತ್ತೆ ಅವು ಕುರ್ಚಿ ಅವೆಲ್ಲ ಇದಾವಲ್ಲ, ಎಲ್ಲ ಪಟ್ನದೊಳಗೆ ಮಾಡ್ಸಿರೋವು. ಹ್ಞೂ ಹ್ಞೂ ಹೌದು ಬಿಡಕ್ಕ, ಗೊತ್ತೈತೆ, ಪಾಪ ವಯಸ್ಸಾಗೈತೆ, ಈಗ ಎಲ್ಲಿ ಮಾಡತೈತೆ ಇಲ್ಲ ಅದು ಗೊತ್ತಿಲ್ಲ. ನೋಡೋಣ, ಕೇಳಿ ನೋಡ, ಕೇಳ್ತೀನಿ ನಿಮ್ಮ ಮನೆಯವ್ರಿಗೆ. ಆತದಕ್ಕ ಓಕೆ, ನಾವು ಲೇಟ್ ಆಕೈತೆ, ಜಲ್ದಿ ಬಾ ನೀನು. ಎಲೆ ಅಡಿಕೆ ತಗೊಂಡ್ ಬಂದಿ ಇಲ್ಲ? ಅವು ಎಲೆ ಅಡಿಕೆ ಮರ್ತು ಬಂದೆ ಏನಕ್ಕ ಅಂತ ನನ್ ಕೇಳತ್ತೀನಿ ನೀನು. ತಲೆ ಮ್ಯಾಗಿರೋದು ಊಟದ ಪುಟ್ಟಿ ಬೇಕಿದ್ರೆ ಮರ್ತು ಬರ್ತೀನವ, ಎಲೆ ಅಡಿಕೆ ಅಷ್ಟು ಮರ್ತು ಬರಲ್ಲ ನಾನು. ಎಲ್ಲಿ ಮರ್ತು ಗಿರ್ದು ಹೋದೇನಂತ ರಾತ್ರಿನ ಹಾಕಿಟ್ಟಿನಿ ಪುಟ್ಟಿ ಒಳಗೆ. ಮತ್ತು ಎಲೆ ಅಡಿಕೆ ಆಗ್ತೈತೆ ಇಲ್ಲ ಅಂತ ಮುಂಜಾನೆ ಒಂದು 10 ರೂಪಾಯ್ದು ಎಲೆ ಅಡಿಕೆ ಮತ್ತೆ ತರಿಸಿದ್ನಿ ನಮ್ಮ ಮನೆಯವ್ರ ಕಡೆಯಿಂದ. ಅದಕ್ಕೆ ಅದನ್ನು ಹಂಗೆ ಪುಟ್ಟಿ ಒಳಗೆ ಮ್ಯಾಲನ ಹಾಕೊಂಡು ಬಂದೀನಿ. ಆತತವ ನಡ್ರಿ, ಬರ್ತೀನಿ ನಾನು. ಏನು ಎಲೆ ಅಡಿಕೆ ಹಾಕೋತೀರಿ ಈಗ? ಕೊಟ್ರೆ ಒಂದು ಸ್ವಲ್ಪ ಹಾಕೊಂಡು ಹೋಗ್ತಿದ್ವಕ್ಕ. ಹಾಕೊಂತೀರಿ? ನಾನೆಲ್ಲಿ ನೀರು ಕುಡಿಬೇಕಾದ್ರ ನಾ ಹಾಕೋತೀರ ಅನ್ಕೊಂಡಿದ್ನಿ. ಆತ ತಗೋ, ಈಗ ಅರ್ಧ ಅರ್ಧ ಎಲೆ ಎಷ್ಟ ಹಾಕೊಳ್ರಿ, ಆಮೇಲೆ ನೀರು ಕುಡಿಬೇಕಾದ್ರೆ ಬೇಕಿದ್ರೆ ಒಂದೊಂದು ಎಲೆ ಕೊಡ್ತೀನಿ. ಹಾಂ ಸರೋಜ, ಪುಟ್ಟಿ ಇಸ್ಕೊ ಬರವ.
ಹರೇ ರಾಮ್ ಕೃಷ್ಣ. ಸುಶೀಲಾ, ರೇಖಾ, ಸರೋಜ ಇಲ್ಲಿ ಮ್ಯಾಲ ಬರ್ರವ, ಕುಂದ್ರ ಬರ್ರಿ. ಅವು ಮರದ ಬಟ್ಲು ಮತ್ತು ಮೆಕ್ಕೆಜೋಳ ಪಾಕೆಟ್ ಅಲ್ಲಿ ಬಿಂದಿಗೆ ಹತ್ರ ಕೇಳ್ರಿ. ಅಯ್ಯ ಇರ್ಲಿ ತಗೊಳಕ, ಮತ್ತೆ ಎಲ್ಲಿ ಕುಂದರ್ತಿ ಈಗ? ಅರ್ಧ ಎಲೆ ಎಲೆ ಅಡಿಕೆ ಹಾಕೊಳಕ್ ಮತ್ತೆ ಕುಂದ್ರೋದು ಎದ್ದೇಳೋದು ಅದ ಆಗ್ಬಿಡ್ತೈತಿ. ಎಲ್ಲಿದ್ ಹಚ್ಚಿದಿ ಅರ್ಧ ಅರ್ಧ ಎಲೆ ಅರ್ಧ ಸರ್ಜಿ ಕಾಯಕ್ ಕೊಡಿಲ್ಲ, ಅಲ್ಲಿ ಹೋಗಿ ಹಾಕೋತೀವಿ ನಾವು. ಅಯ್ಯ ಬಿಡಾಡಿ ಹೋದಂದ ಹಂಗೆ ಹೇಳಿಲ್ಲವ ನಾನು. ಅರ್ಧ ಎಲೆ ಅಂತಂದ್ರು ಅದು ಇಷ್ಟು ದೊಡ್ಡವು ಇದಾವ ಎಲೆ, ಈ ಗಾತ್ರದವು ಇದಾವೆ. ಮತ್ತೆ ಅರ್ಧ ಎಲೆ ಅರ್ಧ ಸಣ್ಣ ಸಣ್ಣ ಎಲೆ ಬರ್ತಾವ ನೋಡಿ, ಆ ಗಾತ್ರದಷ್ಟು ಇದಾವ. ಅದಕ್ಕೆ ಈಗ ಅರ್ಧ ಎಲೆ ತಿನ್ರಿ, ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೀರು ಕುಡಿಯಕ್ಕೆ ಕುಂತ್ಕೊಳ್ಳಬೇಕು. ಅವಾಗ ಹಾಕೊಂಡ್ರೆ ಆಕೇತಂತ ಹಂಗೆ ಹೇಳಿದ್ನವ. ನೀವು ನೋಡಿದ್ರೆ ಏನೇನೋ ತಪ್ಪು ತಿಳ್ಕೊಳತ್ತೀರಿ ನನ್ನ. ಆತ ತಗೋ, ಒಂದೊಂದ ಎಲೆ ಕೊಡ್ತೀನಿ, ಹಾಕೊಳ್ರಿ. ಏ ಇಲ್ಲಕ್ಕ, ತಪ್ಪಾಗಿ ತಿಳ್ಕೊಳ್ಳಿ, ನಾನು ಎಲೆ ಕಾಣಿಸತ್ತಾವ ನೋಡಲಿ ಎಂತ ದೊಡ್ಡ ಇದ. ಸುಮ್ಮನೆ ಹಂಗ ತಮಾಷೆಗೆ ಹೇಳಿದ್ನಿ ನಾನು. ಈಗ ಮಾತಾಡ್ಕೊಂತ ಕುಂತ್ರೆ ಕಾಗೆ ಬಂದು ಮೊಟ್ಟೆ ಇಟ್ಟು ಮರಿ ಮಾಡ್ಕೊಂಡು ಹೋದ್ರು ಹೆಣ್ಮಕ್ಳು ಮಾತುಕತೆ ಮುಗಿಯಲ್ಲ ಇವು. ಅದಕ್ಕೆ ಮತ್ತೆ ಕುಂತ್ರ ಹಿಂಗ ಆಕೈತೆ, ಮಳೆ ಮೋಡ ಬರೀ ಭಾಳ ಆಗೈತೆ. ನಾನು ಹಿತ್ತಲ ಕಡೆಗೆ ಬಟ್ಟೆ ಹಾಕಿ ಬಂದಿನಕ್ಕ, ಹುಡುಗರಿಗೆ ಹೇಳಿ ಬಂದೀನಿ ಶಾಲೆಯಿಂದ ಬಂದ್ರೆ ತೆಗ್ದಿಟ್ರಪ್ಪ ಅಂತ. ಏನೇನು ಮಾಡ್ತಾವೆ ಏನೋ ಅವ್ರು. ಅದಕ್ಕೆ ಜಲ್ದಿ ಮೆಕ್ಕೆಜೋಳ ಹಾಕಿ ಹೋದ್ರ ಹಾಕೈತಂತ ನಾನು ಅವಸರ ಮಾಡತ್ತೀನಿ, ನೀನು ಏನೇನೋ ಅನ್ಕೊಳತಿ. ಹಂಗೆ ಹೇಳ ಮತ್ತೆ ನೀನ್ ನೋಡಿದ್ರೆ ಅರ್ಧ ಎಲೆ ಹಾಕೊಳಕ್ ಇನ್ನೇನು ಕುತ್ಕೊಳ್ಳೋದು ಹಂಗೆ ಹಿಂಗೆ ಅನ್ನತಿ, ಅದಕ್ಕೆ ಹಂಗೆ ಅನ್ಕೊಂಡವ ನಾನು. ನೋಡ್ತೀನಿ ರಾ, ಸುಣ್ಣ ಎದ್ರಾಗಿಟ್ಟಿನಿ ನೋಡಕ್ಕ. ಮತ್ತೆ ಸುಣ್ಣ ಡಬ್ಬೆ ಹಾಕೊಂಡು ಬಂದ್ಗಿಂದೆ ಇಲ್ಲ ಮೊದ್ಲ ಮರು ನಿನಗೆ. ಇಲ್ಲವ, ಹಾಕೊಂಡಿನ ನೆನಪೈತ್ ನನಗೆ. ಏನು ಮರೆತರು ಎಲೆ ಅಡಿಕೆದ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದಿರ್ತೀನಿ ನಾನು. ಇಲ್ಲ ಐತ್ ನೋಡ್, ಸಿಕ್ತಾ ಸುಣ್ಣ? ಅಯ್ಯವ ಚಲೋ ಆತ್ ತಗೋ, ನಾನೆಲ್ಲಿ ಇವತ್ತು ಎಲೆ ಅಡಿಕೆ ಹಾಕೊಳ್ಳೋ ಭಾಗ್ಯ ಆಯ್ತಾ ಇಲ್ಲ ನಮ್ಗೆ ಅನ್ಕೊಂಡಿದ್ನಕ್ಕ. ತಗೊಳ್ರವ ಎಲೆ ಅಡಿಕೆ, ಇಂಥ ಎಲೆಗೆ ಜರೆ ಆತಿರಿ ನೋಡ್, ಅರ್ಧ ಎಲೆ ಇದ್ದಂಗಾದ್ರೆ ಐತಿದು. ಅಯ್ಯೋ ಹೋಗ್ಲಿ ಬಿಡು ಗಿರಿಜಕ್ಕ, ಈಗ ಬಾಯ್ತಪ್ಪ ನೀ ಏನಾತ ನೀನಂತ್ರು ನೀನ್ ಯಾವ್ದಾದ್ರ ಒಂದ್ ವಿಷಯ ಸಿಕ್ಕಿದ್ರ ಅದನ್ನ ರಬ್ಬರ್ ಹೇಳ್ದಂಗೆ ಹೇಳ್ದು ಬಿಡ್ತಿ. ಆತಾತೆ ಓಕೆ, ನಾವು ನೀನ್ ಜಲ್ದಿ ಅದ ಬಿನ್ಗೆ ಮೇಲೆ ಅದು ಮುಚ್ಚಿಟ್ಟು ಬಾರಕ. ಈಗ ಸಿದ್ದೇಗೌಡ್ರು ಬರತ್ತಾರ ನೋಡ್. ಸುಶೀಲಕ್ಕ ನಡ್ರಿ, ಶಿವ ಪೂಜೆಲ್ ಕರಡಿ ಬಿಟ್ಟಂಗ ನಾವ್ಯಾಕೆ ಇಲ್ಲಿರ್ಬೇಕು, ಮೊದ್ಲು ಇಲ್ಲಿನ ಜಾಗ ಖಾಲಿ ಮಾಡೋಣ ನಡಿಯಕ. ಅಯ್ಯಯ್ಯವ್ವ, ಈ ಬಿಡಾಡಿಯರ್ ಯಾಕೆ ಇಷ್ಟು ಜಲ್ದಿ ಜಲ್ದಿ ಓಡೋದ್ರಿ? ಎಲ್ಲ ಅಡ್ಕೆ ಹಾಕೊಂಡಿಲ್ಲ ಏನಿಲ್ಲ, ಹಂಗ ಹೋದ್ರು ನೋಡ್. ಸಿದ್ದೇಗೌಡ್ರು ಬಂದ್ರೆ ಏನಾತ? ಏನ್ ಸಿದ್ದೇಗೌಡ್ರಿಗೆ ಎರಡು ಕೊಂಬ್ ಬಂದಿದಾವೇನು?
ಏನಂದಿ?
ಏನಿಲ್ಲಪ್ಪ, ನಿನ್ಗೆ ಯಾರು ಏನನ್ನತ್ತಾರ, ನಾನು ಅವ್ರಿಗೆ ಅನ್ನತ್ತೀನಿ. ಚಂದ ಕುಂತ ಎಲೆ ಅಡ್ಕೆ ಹಾಕೊಂಡು ಹೋಗ್ರು ಅಂತಂದ್ರೆ ನಿನ್ ಬರ್ತಿರೋದ್ ನೋಡಿ ಪುಸು ಪುಸು ಓಡೋದ್ರು ನೋಡಿ.
ಹೌದೇನು? ಯಾಕೆ ನಾನೇನು ಮಾಡ್ತಿದ್ನಿ ಅವ್ರಿಗೆ? ನೀನು ಜಲ್ದಿ ಹೋಗಪ್ಪ, ಮತ್ತೆ ಅಲ್ಲಿ ಎಲ್ಲಿಂದ ತಗೋಬೇಕು ಸಾಲ, ಏನು ಎಷ್ಟೆಷ್ಟು ದೂರ ಹಾಕ್ಬೇಕಂತ ಹೇಳ್ಬೇಕಲ್ಲ. ಹೋಗ್. ಇಲ್ಲ ಮಕ್ಕೋತೀನಿ ನನ್ಗೆ ಗಾಳಿಗೆ, ಅಲ್ಲಿ ಯಾಕೋ ನಿದ್ದೆ ಬಂದಿಲ್ಲಪ್ಪ ನನಗೆ, ಅದಕ್ಕೆ ಎದ್ದು ಬಂದ್ನಿ ಈ ಕಡೆಗೆ.
ಹ್ಮ್ ಹ್ಮ್ ಮಕ್ಕೊಳಕ್ ಬಂದಿ ಏನ್ ನೀನ್ ಇಲ್ಲಿ? ನಾನು ಎಲ್ಲಿ ನಮ್ ಜೋಡಿ ಮೆಕ್ಕೆಜೋಳ ಬಿತ್ತಾಕ ಬರಾತಿ ಅನ್ಕೊಂಡಪ್ಪ. ಆತಾತ ಮಕ್ಕೋ ಬಾ, ಪುಟ್ಟಿ ಈ ಕಡೆಗೆ ಇಟ್ಟಿರ್ತೀನಿ ನೋಡ್. ಇಲ್ಲ ಅಂತಂದ್ರೆ ನಡಿ, ಎಷ್ಟೊತ್ತಾಕೈತದ, ಒಂದ್ ಎರಡು ಮೂರು ಗದ್ದೆ ಅಷ್ಟೇ ಇದ, ಒಂದ್ ಸ್ವಲ್ಪ ಬಿತ್ತಿ ಹೋಗ್ಬಿಟ್ರೆ ಆಗ್ಬಿಡ್ತೈತಿ. ಮಳೆ ಮೋಡ ಬೇರೆ ಆಗೈತಪ್ಪ, ಅವರು ಜಲ್ದಿ ಹೋಗ್ಬೇಕಂತೆ. ಮತ್ತೆ ಅರ್ಧ ಪಗಾರ ಆದ್ರೆ ಕೊಡಾಕ್ ಬರ್ತೈತೆ, ಮತ್ತೆ 3 ಗಂಟೆ 4 ಗಂಟೆ ಮಟ್ಟ ಆದ್ರೂ ಪೂರ್ತಿ ಪಗಾರ ಕೊಡೋದಾಕೈತಿ ನೋಡ್. ಅದಕ್ಕೆ ಒಬ್ರು ಮನುಷ್ಯರು ಹೆಚ್ಚಿಗೆ ಇದ್ರು ಜಲ್ದಿ ಆಕೈತೆ, ಬಾ ಹೋಗೋಣ.
ಏ ಇಲ್ಲಲ್ಲಪ್ಪ, ನಾನು ಬರಾಕದು ಹೋಗಲ್ಲ ಈಗ, ನೀವ ಹಾಕ್ ಹೋಗ್ರಿ. ಎಷ್ಟೈತದ? ಒಂದು ಅರ್ಧ ಪಾಕೆಟ್ ಹಾಕೈತೆ ನೋಡೋಣ. ನನ್ಗೊಂದು ಸ್ವಲ್ಪ ಆರಾಮ ಅನ್ಸಿದ್ರೆ ಬೇಕಿದ್ರೆ ಬರ್ತೀನಿ. ನಾ ಸಕ್ನಾಗ ಎದ್ದು ಬಂದು ಸಾಲು ಹೊಡೆದು ಗೊಬ್ಬರ ಅದು ಹಾಕಿ ಮೈ ಕೈ ಎಲ್ಲ ನೋವಾತೈತ್ಲೇಪ್ಪ, ಅದಕ್ಕೆ ಅದು ಪುಟ್ಟಿ ಆ ಕಡೆಗೆ ಸರ್ಸ್ ಮಕ್ಕೋತೀನಿ ನಾನು.
ಹ್ಞೂ ಹ್ಞೂ ಆ ತಗೋ ಮಕ್ಕೋ ಬಾ. ಅಲ್ಲ ದಡ್ಡಾಗ ಮಕ್ಕೋಬೇಕೇನಿಲ್ಲ ನಿನ್ನೆ?
ಅಲ್ಲೆಲ್ಲಿ ಮಕ್ಕೋತಿಲ್ಲಪ್ಪ ಅವ್ನು, ನಾ ಸೊಳ್ಳೆ ಇರೋದಕ್ಕೆ ನಿದ್ದೆನ ಬರಾತಿರ್ಲಿಲ್ಲ. ಅದ್ರಾಗ ಇವನು ಎತ್ತುಗಳು ಕುಸ್ತಿ ಆಡತಾವ, ಅದ್ರ ಶಬ್ದಕ್ಕೆ ಎಲ್ಲಿ ನಿದ್ದೆ ಬರ್ತೈತೆ. ಅದಕ್ಕೆ ಇಲ್ಲಿ ಆರಾಮ್ ಮಕ್ಕೊಳ್ಳೋಣಂತ ಈ ಕಡೆಗೆ ಬಂದನಪ್ಪ.
ಹ್ಞೂ ಹೌದು ಬಿಡು, ನನ್ನ ಸೊಳ್ಳೆ ಭಾಳ ಇದಾವೆ, ಇಲ್ಲೇನು ಕಡಿಮೆ ಇರ್ತಾವೆ, ಎಲ್ಲ ಹಚ್ಚ ಹಸ್ರ ಐತೆ, ಮತ್ತೆ ಇಲ್ಲೂ ಸೊಳ್ಳೆ ಕಡಿತಾವೆ. ಈ ಟಾವೆಲ್ ಹಚ್ಕೊಂಡು ಮಕ್ಕೋತೇನು ನೋಡು. ಅಯ್ಯಯ್ಯ, ಕೈ ಯಾಕೆ ಹಿಡ್ಕೊಳತ್ತೀನಿ ನಂದು? ಬಿಡು ಕೈ. ರೇಖಾ, ಸುಶೀಲಾ, ಸರೋಜ ಎಲ್ಲ ಈ ಕಡೆಗೆ ನೋಡತ್ತಾರ, ಬಿಡು ಹೇಳ್ತೀನಿ.
ಅಯ್ಯ ನಿನ್ನ ಅದೊಂದು ಇಳ್ದು ಬರ್ಲಿಕ್ಕೆ ಕೆಳಗೆ ಮಕ್ಕೋಬೇಕು ನಾನು.
ಅಯ್ಯೇ, ಇಳಿ ಅನ್ನ ಕೈ ಹಿಡ್ದು ಏನು ಬಾಯಿಂದ ಹೇಳಲ್ಲ, ಅದನ್ನ ಯಾಕೆ ಕೈ ಹಿಡ್ಕೊಂಡು ಹೇಳತ್ತಿ? ಸರಿ ಇರಪ್ಪ, ಬಿಂದಿಗೆ ಮೇಲೆ ಪ್ಲೇಟ್ ಮುಚ್ಚಿ ಎಲ್ಲ ಅಡಿಕೆ ಹಾಕೊಂಡು ಹೋಗ್ತೀನಿ. ಹ್ಞೂ ಹಾ ತಗೋ ಹೋಗತ್ತೀನಿ ನಾನು. ಪುಟ್ಟಿ ಒಳಗೆ ಹಪ್ಪಳ ಇದಾವಪ್ಪ, ಕಾಗೆಗಳು ಬಂದ್ಗಿನ್ ಮತ್ತೆ ಕಚ್ಕೊಂಡು ಹೋಗಿದಾವೆ. ಒಂದು ಸ್ವಲ್ಪ ಎಚ್ಚರ ಇದ್ದೆ, ಹುಷಾ ಹುಷಾ ಅನ್ನೋ.
ಹ್ಞೂ ಹ್ಞೂ ಆತ್ ತಗೋ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೇವೆ ನೋಡ್ರಿ ಫ್ರೆಂಡ್ಸ್. ಇದೇ ನಮ್ಮ ಗಿರಿಜಾಕ ಇವತ್ತು ನಮ್ಮ ಮಾತಾಡ್ದಂಗೆ ಹೋಗತೈತೆ ಅಂತ ಅನ್ಕೊಳತ್ತೀರಿ. ಇಲ್ರಿ ಅಪ್ಪ, ನೆನಪೈತೆ. ಇವತ್ತು ಕೂಲಿಯರ್ ಬಂದಾರಲ್ರಿ ಹೊಲಕ್ಕೆ ಮೆಕ್ಕೆಜೋಳ ಬಿತ್ತಾಕ, ಅದಕ್ಕೆ ಅವಸರದೊಳಗೆ ಅವ್ರ ಕಡೆಗೆ ನೋಡ್ಕೊಂತ ಹಂಗೆ ಹೋಗತ್ತಿದ್ನಿ ರೀ. ಅದ್ರೊಳಗೆ ನಮ್ಮ ಮನೆಯವ್ರು ಬೇರೆ ಕೈ ಹಿಡ್ದಿದ್ ನೀವು ನೋಡಿದ್ರೆ ಹೋಗ್ರಿ, ನಂಗೆ ನಾಚಿಕೆ ಆಗತೈತೆ. ನಾನು ಏನೋ ಕೈ ಹಿಡ್ಕೊಂಡಾರೇನೋ ಅಂತ ಎದುರು ಬಿಟ್ನಿರಿ ಅಪ್ಪ, ಅದಕ್ಕೆ ಹಂಗನ್ನಿ. ಯಾರು ಏನೋ ಅನ್ಕೋಬೇಡ್ರಿ. ಆತಾತೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡ್ರಿ. ಇಲ್ಲಿವರೆಗೂ ಯಾರು ಲೈಕ್ ಮಾಡದೆ ಬಂದಿರಿ, ನೀವೇ ಲೈಕ್ ಮಾಡಿಲ್ಲ ನೋಡ್ರಿ. ನೀವು ಲೈಕ್ ಮಾಡಿರಿ. ಈಗ ಇವ್ರು ನೋಡತ್ತಾರಲ್ಲ, ಈಗ ಇವ್ರು ಲೈಕ್ ಮಾಡದೆ ಹಂಗೆ ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂತ ಬಂದಾರೆ. ಈಗ ನಾನು ನೆನ್ಸ್ತೀನಲ್ರಿ, ಲೈಕ್ ಮಾಡಿರಿ. ನಿಮ್ಮ ಒಂದು ಲೈಕು ನಮ್ಗೆ ಭಾಳ ಇಂಪಾರ್ಟೆಂಟ್ ರೀ. ಲೈಕ್ ಮಾಡಿದ್ರೆ thanks ರೀ, thanks ರೀ. ಬರ್ರಿ, ನಮ್ಮ ಹೊಲಕ್ಕೆ ಇವತ್ತು ಮೆಕ್ಕೆಜೋಳ ಬಿತ್ತಾತೀವಿ, ನೀವು ಬಂದ್ರೆ ಒಂದು ಸ್ವಲ್ಪ ಜಲ್ದಿ ಆಕೇತ್ರಿ. ಆತಾತೆ, ಕೂಗಾತಾರವರು ಹೋಗ್ತೀನಿ ರೀ. ಬಾಯ್ ಬಾಯ್, ಟಾಟಾ. ಸುಶೀಲಾ, ಸರೋಜಾ, ರೇಖಾ, ಎಲ್ಲಿಂದ ಇಲ್ಲಿ ಮಠ ತಗೊಂಡ್ರವ ಸಾಲ? ಬಾರಕ್ಕ, ಇಷ್ಟೊತ್ತು ನಿಮ್ ದಾರಿ ಕಾದ್ ಕಾದ ಈಗ ಹಾಕಾತೀವ್ ನೋಡ್. ದಂಡೆಯಿಂದನ ಬಂದ್ವಕ. ಏನ್ ಇಲ್ಲಿಂದ ತಗೊಳ್ಳೋಣ ಏನ್ ಆ ಕಡೆಯಿಂದ ಬರೋಣ? ಇರ್ಲಿ ತಗೋ, ಈಗ ತಗೊಂಡಿರೋ ಸಾಲ್ ಕರೆಕ್ಟ್ ಇದಾವ, ಹಂಗ ಹಾಕೊಂಡ್ ಬರ್ರಿ. ಇರವ, ನನ್ ರೇಖಾ ಪಕ್ಕದ ಸಾಲ್ ತಗೊಂಡ್ ಬರ್ತೀನಿ. ಹ್ಮ್ ಹ್ಮ್ ಆಯ್ತಕ್ಕ, ಜಲ್ದಿ ಬಾ, ನಮ್ ಜೋಡಿನ ಮಾತಾಡ್ಕೊಂತ ಹೋಗೋಣ, ಟೈಮ್ ಪಾಸ್ ಆಕೈತಿ. ಮತ್ ನೀನಿಂದ ಕುಳಿದ್ರೆ ನಾವು ಮುಂದೆ ಮುಂದೆ ಹೋಗ್ತೀವಿ, ನಾವು ಸಾವಕಾಶ ಹಾಕೊಂಡು ಹೋಗ್ತೀವಿ, ನೀನು ಬಾ. ನಿಮ್ಮ ಸಾಲ್ ತಗೊಂಡ್ ನಡ್ರಿ ನೀವು, ಈಗ ಬರ್ತೀನಿ ನೋಡಿ ಬರಾಬರ ಹಾಕೊಂಡು. ಹಳ್ಳಿ ಹಾಡು ತಂದಾನನ, ಹಳ್ಳಿ ಬಾಳು ತನನಾನನ, ನಂಬೂಮ್ ತಾಯಿ ನಂಬೂಮ್ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ.
ನೋಡವ ಗಿರಿಜಕ್ಕ ಗಿರಿಗಿಟ್ಲೆ ಗಿರಿಗಿಟ್ಲೆ ಹೋದಂಗ ಹೋಗತೈತೆ. ನಾವು ಮುಂದೆ ಬಂದವ್ರ ಹಿಂದೆ ಉಳಿದ್ವಿ. ಹಂಗೇನಿಲ್ಲವ, ಮೆಲ್ಲಕ್ ಸಾಲ್ ತಗೊಂಡ್ ಬರತೀನಿ ನಾನು. ಈ ಕಡೆಯಿಂದ ಆ ಕಡೆಗೆ ಹೋಗ್ಬೇಕಾದ್ರೆ ನಾನು ಲಾಸ್ಟ್ ಇದ್ನಿ, ಈಗ ಆ ಕಡೆಯಿಂದ ಈ ಕಡೆಗೆ ಬರತ್ತೀವಿ, ನಾನು ಮೊದ್ಲಿದ್ದ ನಂಗೆ ಕಾಣ್ಸಾತೈತೆ. ಆತಾತೆ, ಕಾಲಾಗ ನೋಡ್ಕೊಂಡ್ ಬರವ, ದಂಡೆಗೆ ಹಾವು ಪಾವು ಇರ್ತಾವೆ, ನೋಡ್ಕೊಂಡ್ ಬರ್ರಿ. ಅಲ್ಲ ಗಿರಿಜಕ್ಕ, ಏಕ ಒಂದೇ ಹೊಲ ಹಾಕಿತ್ತು, ಇದ್ ಮಧ್ಯಕ್ಕೆ ದಿಬ್ಬ ಇಷ್ಟ ಇಷ್ಟ ಯಾಕೆ ಬಿಟ್ಟಿರಿ? ಆ ದಿಬ್ಬ ಅನ್ಸತಿಲ್ಲ ಏನಿಲ್ಲ, ಮ್ಯಾಲ ಹುಲ್ಲು ಬೆಳ್ದೈತೆ ಅನ್ಸತೈತೆ. ತೆಗದ್ರೆ ಎಷ್ಟು ದೊಡ್ಡ ಹೊಲ ಹಾಕೈತೆ ಗೊತ್ತೈತಿ ಇದು? ನಿನ್ಕಿಂತ ಮೊದ್ಲು ನಮ್ಮ ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾತವ ನನ್ಗೆ, ದಿಬ್ಬ ತೆಗೆದು ಬಿಡೋಣ, ಇದು ಏಕ ಒಂದ ಹೊಲ ಆದ್ರೆ ಚಲೋ ಆಕೈತೆ, ಮೆಕ್ಕೆಜೋಳ ಏನಾದ್ರ ಹಾಕಿದ್ರ ಅಂತಂದ್ರೆ. ಏನ್ ಮಾಡಿದ್ರು ಕೇಳಕ್ ತಯಾರಿಲ್ಲವ. ನಮ್ಮ ಹೆಣ್ಮಕ್ಳದ್ ಏನ್ ನಡೀತೈತೆ ಹೇಳು, ಅದಕ್ಕೆ ಸುಮ್ಮನೆ ಇದೀನಿ ನೋಡು. ಹ್ಞೂ ಹೌದು ಬಿಡಕ್ಕ, ಏನಾದ್ರ ಹೇಳಿದ್ರ ಕೇಳ್ಬೇಕು ಅನ್ನೋದು ಏನೇನಿಲ್ಲ, ಎಲ್ಲ ತಮ್ದ ದರ್ಬಾರ್ ನಡೆಸ್ತಾರ. ನಮ್ಮ ಮನೆ ಕತೆನೂ ಅದೇ. ಆದ್ರೂ ಇದು ದಿಬ್ಬ ಇರ್ಲಿಲ್ಲ ಅಂದಿದ್ರೆ ಎಷ್ಟು ದೊಡ್ಡ ಹೊಲ ಹಾಕಿದ್ ಗೊತ್ತೈತೇನಿದು? ಹ್ಞೂ ದೊಡ್ಡದು ಆಗ್ತಿತ್ತವ, ಈಗ ಹೇಳಿದ್ ಕೇಳ್ಬೇಕಲ್ಲ ನಮ್ಮ ಮಾತು. ಆತಾತ, ಇಷ್ಟ ಹಾಕಿ ನೀರ್ ಕುಡ್ದು ಎಲೆ ಅಡ್ಕೆ ಹಾಕೊಂಡ್ ಬರೋಣ ನಡ್ರಿ. ಹ್ಞೂ ಹ್ಞೂ ಆತಕ್ಕ, ಇಷ್ಟ ಹಾಕಿ ಆಗ ಇದು ಅರ್ಧ ಹಾಕಿ ಹೋಗೋನ್ ತಗೋ. ನೀರಡಿಕೆ ಏನಾಗಿಲ್ಲ, ಈ ಮೋಡ ಮುಚ್ಕೊಂಡಿರೋದಕ್ಕೆ ಬಾಯಾರಿಕೆ ಆಗಿಲ್ಲ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅದೆಷ್ಟು ಸತಿ ನೀರು ಕುಡಿತಿದ್ವ ಏನಕ್ಕ.